ನನ್ನ ಹೆಸರು ಆನಂದ್ ಅಂದ್ಬಿಟ್ಟು. ನಾವು ಮುತ್ತುರಾಜ್ ಕನ್ನಡ ಅಭಿಮಾನಿಗಳ ಸಂಘದ ವತಿಯಿಂದ dr rajkumar ತೊಂಬತ್ತೇಳನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ಕೊಂಡ್ ಬಂದಿದ್ದೀವಿ. ಹಾಗೆ ಅನ್ನದಾನ ಒಂದು ಚೋ ಇಟ್ಕೊಂಡಿದ್ವಿ. ನಮ್ಮ ಗವಿಪುರದ ಬ- ಬಡಾವಣೆ ನಿವಾಸಿಗಳೆಲ್ಲ ಸೇರಿ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ನಾವು ಒಂದು ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ಪ್ರತಿಷ್ಠಾಪನೆ ಮಾಡಿ ಹತ್ತು ವರ್ಷ ಆಯಿತು.
ಏನು ತಾವು ಇವತ್ತು ಏನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ?
ನಾವು ಬೆಳಗ್ಗೆ ಪು- ಪುಷ್ಪಾರ್ಚನೆ ಮಾಡಿ ಅನ್ನದಾನ ಒಂದು ಇಟ್ಕೊಂಡಿದ್ವಿ ಸ್ವಾಮಿ. ಇಲ್ಲ, ರಾಜ್ಕುಮಾರ್ ಅವ್ರದ್ದು, ಪುನೀತ್ ಅವ್ರದ್ದು ಕನ್ನಡ ರಾಜ್ಯೋತ್ಸವ ಎಲ್ಲ ಆಚರಿಸ್ತೀವಿ.
ಹಾಂ, ಹೇಳೋಣ
ಇದರಲ್ಲಿ ನನ್ನ ಅತಿಶಯೋಕ್ತಿ ಏನಿಲ್ಲ. dr rajkumar ತೊಂಬತ್ತೇಳನೇ ವರ್ಷದ ಉಪಯೋಗಕ್ಕೆ ನಾನು ಇವತ್ತು ಈಗಲೂ ಇವತ್ತು ನಾನು ರೆಡಿ ಇದ್ದೀನಿ. ಯಾಕೆಂದರೆ ನಮ್ಮ ಸಂಘದ ಸದಸ್ಯರೆಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅವರಿಗೆಲ್ಲ ನನ್ನ ನನ್ನ ಅಭಿನಂದನೆ ತಿಳಿಸ್ತೀನಿ. Because doctor Rajkumar ಆ ಸುಮಾರು ಜನ ಹೇಳ್ತಾರೆ ತೊಂಬತ್ತಾರು ಅಂತ. ನಾಟ್ ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು dr rajkumar ಅವ್ರಿಗೆ. ನನಗೆ ತಿಳಿದ ಮಟ್ಟಿಗೆ ಅಣ್ಣ ಅವ್ರಿಗೆ ನೈನ್ಟೀನ್ ಸೆವೆಂಟಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಅಣ್ಣ, ತಮ್ಮ ಹೆಸರು ಅಣ್ಣ?
ನನ್ನ ನನ್ನ ಹೆಸರು ರಾಮಕೃಷ್ಣ ಅಂತ, ಸಿ ಎಸ್ ರಾಮಕೃಷ್ಣ ಅಂತ.
ಆಯ್ತಾ?
ಎಂಟೈರ್ ಗಾಂಧಿ ಬಜಾರಿಗೆ ಗೊತ್ತು, ನೀವು ಬೇಕಾದ್ರೆ ತಿಳ್ಕೋಬಹುದು.
ನನ್ನ ಹೆಸರು ರಾಜಣ್ಣ ಅಂತ, ಗಾಂಧಿ ಬಜಾರ್ ಕನ್ನಡ ಸೇವಾ ಸಂಘ ಮತ್ತು ಮುತ್ತುರಾಜ್ ಅಭಿಮಾನಿಗಳ ಸಂಘದವರು ವಿಶ್ವಮಾನವ ಡಾಕ್ಟರ್ ರಾಜ್ ಮತ್ತು puneeth rajkumar ಅವರ ಕಾರ್ಯಕ್ರಮಗಳನ್ನು ಹುಟ್ಟುಹಬ್ಬದ್ದು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ.
ಹಾಂ ಸರ್, ಇವತ್ತು ತುಂಬ ಅದ್ದೂರಾಗಿ ಎಲ್ಲ ಕಡೆನೂ ಮಾಡ್ತಾರೆ, ತಾವೇನು ಹೇಳ್ತೀರಿ?
ಗಾಂಧಿ ಬಜಾರ್ ಮತ್ತು ಗವಿಪುರ. ಗವಿಪುರ ಮರುಸ್ವಾಮಿಯವರು ನಮ್ಗೆ ಇಲ್ಲಿ ಬುನಾದಿ ಹಾಕೊಟ್ಟವರು. ಅವ್ರನ್ನ ನೋಡಿ ನಾವು ಗಾ ಅವ್ರನ್ನ ನೋಡಿ ನಾವು ಗಾಂಧಿ ಬಜಾರಲ್ಲಿ ಇದೇ ರೀತಿ ಮಾಡಬೇಕು ಅಂತ ಒಂದು ಧ್ಯೇಯ ಬಂತು. ರಾಮಕೃಷ್ಣ ನಾವು ನಮ್ಮ ಸದಸ್ಯರೆಲ್ಲ ಸೇರಿ ಅಲ್ಲೇ ಹತ್ತು ವರ್ಷದಿಂದ ಮಾಡ್ತಾಯಿದ್ವಿ, ಇಲ್ಲೂ ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ವಿ. ಪ್ರತಿ ವರ್ಷ ರಾಜ್ಯೋತ್ಸವ, ಅನ್ನದಾನ, ರಾಜ್ ಬರ್ತ್ಡೇ, puneeth rajkumar ಅವ್ರ ಬರ್ತ್ಡೇ ಎಲ್ಲ ಕಾರ್ಯಕ್ರಮ ನಡೆಸ್ತಾ ಇರ್ತೀವಿ.
ಪ್ರತಿ ವರ್ಷ ರವಿ ಸುಬ್ರಹ್ಮಣ್ಯ ಅವರು, R V Devaraj madam missus ಬರ್ತಾಯಿದ್ರು, ಯುವರಾಜ್ ಅವ್ರು ಬರ್ತಾಯಿದ್ರು. ಈ ಸರಿ ನಾವು ಆ- ಅವರೆಲ್ಲ ಯಾರೋ ಸತ್ತೋಗಿರೋದ್ರಿಂದ ನಾವು ಅದು ವಿಜೃಂಭಣೆ ಬೇಡ ಅಂತ ಅಂದ್ಬಿಟ್ಟು ನಾವು ಯಾರನ್ನೂ ವಿ ಐ ಪಿ ಕರೆಯೋಕ್ಕೆ ಹೋಗಿಲ್ಲ ಸ್ವಾಮಿ. ಹೌದೌದು, ಹಿಂದೂಗಳಿಗೆ ಮಾಡಿರೋದ್ರಿಂದ ನಾವು ಆ್ಯಕ್ಚುಲಿ ಆಚರಿಸ್ಬಾರ್ದು ಅಂದ್ಕೊಂಡಿದ್ವಿ. ಅಣ್ಣವ್ರ ಬರ್ತಡೇ ಆಗಿರೋದ್ರಿಂದ ನಾವು ಮಾಡಲೇಬೇಕು ಅಂತ ಮಾಡಿದ್ವಿ.
ನನ್ನ ಹೆಸರು ಕುಮಾರ್ ಅಂತ.
ಗಾಂಧಿ ಬಜಾರ್ ಕನ್ನಡ ಯುವಕರ ಸಂಘದವ್ರು ನಾವು. ನಮಗೆ ಆತಿಥ್ಯವಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿ ಚಿಕ್ಕವರಾಗಿದ್ರು ನಮ್ಮ ಗವಿಬರ್ಗುಡ್ಡಹಳ್ಳಿ ಆನಂದ್ ಅವರು ನಮಗೆಲ್ಲ ಒಂಥರ ಸ್ಫೂರ್ತಿ. ನಮಗೆ ಅಖಿಲ ಕರ್ನಾಟಕ ಅಣ್ಣವ್ರ dr rajkumar ಅಭಿಮಾನಿಗಳ ಸಂಘದಿಂದ ಎಲ್ಲ ಕಡೆನೂ ನೀವು ಹೇಳ್ದಂಗೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಕಾಶ್ಮೀರದಲ್ಲಾಗಿರ್ತಕ್ಕಂಥ ಘಟನೆಗೆ ತುಂಬ ತೀವ್ರ ವ್ಯಕ್ತಪಡಿಸಿ ನಾವು ಸಾಮಾನ್ಯವಾಗಿ ಅಣ್ಣವ್ರದ್ದು ನಿಲ್ಲಿಸಬಾರ್ದು ಅಂದ್ಬಿಟ್ಟು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಸಹೋದ್ಯೋಗಿಗಳು ಸೇರಿಕೊಂಡು ಇಲ್ಲಿನೂ ಅಷ್ಟೇ, ಗಾಂಧಿ ಬಜಾರಲ್ಲೂ ಅಷ್ಟೇ, ಎರಡು ಕಡೆನೂ ಮಾಡಿಕೊಂಡು ನಾವು ಬರ್ತಾಯಿದ್ದೀವಿ. ಎಲ್ಲ ಸಂಘದ ವತಿಯಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು.
ನಮಸ್ತೆ, ನನ್ನ ಹೆಸರು ಕುಮಾರ್ ಅಂತ. ನಾವು ಇಲ್ಲಿ ಸುಮಾರು ಒಂದು ಹನ್ನೆರಡು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತಾ ಇದ್ದೀವಿ. ನಮ್ಮ ಗವಿಪುರದಲ್ಲಿ ರಾಜ್ ಸಂಘ ಆಗಲಿ, ಒಂದು ವಿಷ್ಣು ಸಂಘ ಆಗಲಿ, ಅಂಬರೀಷ್ ಅವ್ರ ಸಂಘ ಆಗಲಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ. ಈ ಕಾರ್ಯಕ್ರಮನ ಮುಂಚೆ ಆರ್ ಮರಿಸ್ವಾಮಿ ಅನ್ನೋರು ಇಲ್ಲಿ ಮಾಡ್ತಾಯಿದ್ರು. ಈಗ ಅವರಿಲ್ಲ. ಅವ್ರ ಬದಲಾಗಿ ನಮ್ಮ ಅಧ್ಯಕ್ಷ ಆಗಿ ಆನಂದ್ ಅವರು, ನಮ್ಮ ಪುಟ್ಟಸ್ವಾಮಿ ಅವರು ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ರಾಮಕೃಷ್ಣ ಅವರು, ಆರ್ ಕೆ ಅಂತಾರೆ, ಎಲ್ಲ ಸೇರ್ಕೊಂಡು ಇಲ್ಲಿ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾಕಂದರೆ ಇದು ಮಾಡಲೇಬಾರ್ದು ಅಂತಿದ್ವಿ ನಾವು. ಯಾಕಂದರೆ ಕಾಶ್ಮೀರಲ್ಲಿ ಅದು ಆಗಿರೋದ್ರಿಂದ ಬೇಜಾರಾಗಿದೆ ಎಲ್ಲರಿಗೂ. ಬೆಳಗ್ಗೆ ಮೌನ ಏನಿದೆಯೋ ಸಂಸರಿಸಿ ಕಾರ್ಯಕ್ರಮನ ಮುಂದೆ ಮಾಡಿ ಒಂದು ಕೆಲವು ಜನಕ್ಕೆ ಸುಮಾರು ಒಂದು ನಮ್ಮ ಕೈಲಾದಷ್ಟು ಅನ್ನ ಸಂತರ್ಪಣ ಒಂದು ಇಟ್ಕೊಂಡಿದ್ವಿ. ಕನ್ನಡನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಇದ್ದೀವಿ. ಇವತ್ತು ಹೊರ ರಾಜ್ಯದಿಂದ ಬಂದು ಬಂದು ಅವ್ರದ್ದೇ ದಬ್ಬಾಳಿಕೆಗಳು ನಡೀತಾ ಇದೆ. ಇನ್ನು ಮುಂದೆ ಇವೆಲ್ಲ ಆಗಬಾರ್ದು. ನಮ್ಮ ಕನ್ನಡಿಗರು ಯಾರ್ಯಾವ ಮೂಲೆಯಲ್ಲಿ ಇದ್ದಾರೋ ಅವರೆಲ್ಲ ಸೇರಬೇಕು ಅಂತ ನನ್ನ ಕಳೆ ಕಳೆಯ ಪ್ರಾರ್ಥನೆ. ಸರ್, ಅವರು ಹುಟ್ಟಿರೋದೇ ಕನ್ನಡಿಗರಿಗೋಸ್ಕರ, ಅದಂತೂ ನಾವು ಹೇಳ್ಕೊಂಡು ಬರ್ತೀವಿ. ಸಮಾಜ ಸೇವೆ ಏನಿದೆಯೋ ನಮ್ಮ ಇದರಲ್ಲಿ ಮರಿಯಣ್ಣ ಅಂತ ಮಾಡ್ತಾಯಿದ್ರು. ಅವ್ರು ಇಲ್ದಿರ ಅವ್ರ ಕಾರ್ಯಕ್ರಮ ಏನೇ ಇದ್ದೇನೋ ನಮ್ಮ ಇವತ್ತು ಆನಂದಣ್ಣವರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಯಾರೋ ಒಂದು ಕೆಲಸ ಇರೋದ್ರಿಂದ ಇನ್ನೊಬ್ರು ಪುಟ್ಟಣ್ಣ ಅಂತಿರೋದು, ಅವ್ರು ಒಂಚೂರು ಆಚೆ ಹೋಗಿದ್ದಾರೆ. ಅವರು ಇತ್ತು ಅಂದರೆ ಇನ್ನೂ ತುಂಬ ಚೆನ್ನಾಗಿರೋದು ಇದು. ನಾನು ಇಷ್ಟು ಹೇಳೋಕ್ಕೆ ಧನ್ಯವಾದಗಳು.